ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್. ತಮ್ಮೆಲ್ಲರಿಗೂ ಗೊತ್ತು, ನವೆಂಬರ್ 16ನೇ ತಾರೀಕು RSS ಪಥಸಂಚಲನ ಏನು ಚಿತ್ತಾಪುರದಲ್ಲಿ ನಡೆದಿತ್ತು. ಈ ಪಥಸಂಚಲನ ನಡಿಬೇಕಂದ್ರೆ ಎಷ್ಟೆಲ್ಲ ಹರಸಾಹಸ ಪಡಬೇಕಾಯ್ತು, ಕೋರ್ಟ್ನ ಮೊರೆ ಹೋಗಬೇಕಾಯ್ತು. ಕೋರ್ಟು ಕೂಡ ಏನು ದಲಿತ ಪರ ಸಂಘಟನೆಗಳ ಆ ಮುಖಂಡರುಗಳನ್ನ ಅಥವಾ ಸಂಘಟನೆಗಳನ್ನ ಕರೆಸಿ ಅವರು ಕೂಡ ಅಲ್ಲಿ ಅರ್ಜಿಗಳನ್ನ ಹಾಕಿ ದೊಡ್ಡ ಪ್ರಮಾಣದ ಒಂದು ಹೋರಾಟವೇ ನಡೆದು ಹೋಯಿತು. ಅಷ್ಟಕ್ಕೂ ಯಾಕಿದೆಲ್ಲ ಆಯ್ತು ಅಂದ್ರೆ, ಪ್ರಿಯಾಂಕ್ ಖರ್ಗೆ, ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಏನು RSSನ ಬ್ಯಾನ್ ಮಾಡ್ಬೇಕಂತೇಳಿ ತಮ್ಮ ಸಚಿವಾಲಯದಿಂದ ಪತ್ರವನ್ನು ಬರೀತಾರ. ಈ ಕುರಿತು ಕೆಂಡಾಮಂಡಲವಾದ RSS ಶೇಡಿಗೆ ನಿಂತು ಚಿತ್ತಾಪುರದಲ್ಲಿ ಪಥಸಂಚಲನವನ್ನ ಮಾಡ್ತೀವಿ ಅಂತ ಹೇಳಿ ಒಂದು ದೊಡ್ಡ ಪ್ರಮಾಣದ ಪಥಸಂಚಲನ ಮಾಡಲಿಕ್ಕೆ ಪ್ರಯತ್ನ ಪಟ್ಟ ತಕ್ಷಣವೇ ಅಲ್ಲಿರ್ತಕ್ಕಂಥ ಅನೇಕ ಸಂಘಟನೆಗಳು, ವಿಶೇಷವಾಗಿ ಭೀಮ್ ಆರ್ಮಿ ಸಂಘಟನೆ ಕೂಡ ನಾವು ಅದೇ ದಿನದಂದೇ ಪಥಸಂಚಲನ ಮಾಡ್ತೀವಿ ಅನ್ನೋ ಕಾರಣಕ್ಕಾಗಿ ಎರಡೂ ಸೇರಿ ಕೋರ್ಟ್ ಮೊರೆಯನ್ನ ಹೋಗಿದ್ರು. ಕೋರ್ಟ್ ಕೂಡ ಆದೇಶವನ್ನ ಮಾಡಿತ್ತು, ಭಿನ್ನ ಭಿನ್ನವಾಗಿ ನೀವು ಏನಪ್ಪಾ ಅಂದ್ರೆ ಈ ಒಂದು ಪಥಸಂಚಲನವನ್ನ ಮಾಡಬೇಕಂತೇಳಿ. ಹಾಗಾಗಿ ಆ ಕೊನೆಯದಾಗಿ ಏನಂದ್ರ ನವೆಂಬರ್ 16ನೇ ತಾರೀಕಿಗೆ RSS ಎಲ್ಲ ಒಂದು ಏನು ಸರ್ಕಾರದ ಅಥವಾ ಕಾನೂನಿನ ನಿಯಮಾವಳಿಗಳ ಪ್ರಕಾರ ಮಾಡಬೇಕನ್ನುವಂತ ಕೋರ್ಟ್ ಆದೇಶದೊಂದಿಗೆ ಅಲ್ಲಿ ಪಥಸಂಚಲನ ಮಾಡಿತು. ಈ ಸಂದರ್ಭದಲ್ಲಿ ಅನೇಕ RSS ಮತ್ತು ಬಿಜೆಪಿ ಮುಖಂಡರು ನಾವು ಗೆದ್ದಿದ್ದೀವಿ ಅಂತ ಬೀಗುವಂತಹ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಕೂಡ ರಿಯಾಕ್ಷನ್ ಕೊಟ್ಟರು, ಇಲ್ಲ, ನಾವು ಯಾವುದೇ ಒಂದು ಕಾನೂನು ಬಾಹಿರ ಚಟುವಟಿಕೆ ಆಗಬಾರದು, ಕಾನೂನಿನ ಪ್ರಕಾರ ಸರ್ಕಾರ ಅಂದ್ರೆ ನಾವು ನಮ್ಮ ಭಾಗ ಅಂದ್ರೆ ನಮ್ಮ ಕಡೆಯಿಂದಾನೇ ತಾವು ಪರವಾನಗಿಯನ್ನ ಪಡೆದು ಮಾಡಬೇಕಾಗತ್ತೆ ಅನ್ನುವಂಥದ್ದು. ಆಕ್ಚುಲಿ ಆಗಿ ನಮಗೆ ಜಯ ಸಿಕ್ಕಿದೆ ಅನ್ನುವಂಥ ಮಾತನ್ನ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು. ಏನು 100 ವರ್ಷಗಳಿಂದ RSS ಅಂದಾದುಂದಿ ದರ್ಬಾರ್ ಮಾಡ್ತಾ ಇತ್ತು. ಈ ದೇಶದ ಸಂವಿಧಾನವನ್ನ, ದೇಶದ ಧ್ವಜವನ್ನ, ದೇಶದ ಕಾನೂನನ್ನ ಇದು ಒಪ್ತಾ ಇರಲಿಲ್ಲ. ಅವರಿಗೆ ಕಾನೂನಿನ ಪಾಠವನ್ನ ಕಲಿಸಿದ್ದೀವಿ ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನ ಸಹ ನೀಡಿದರು. ಒಟ್ಟಾರೆ ಈ ಒಂದು ಹಗ್ಗ ಜಗ್ಗಾಟದಲ್ಲಿ ನವೆಂಬರ್ 16ರಂದು RSS ಪಥಸಂಚಲನ ಮಾಡಿದ್ರೆ, ನಿನ್ನೆಯ ದಿನ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ಸಂವಿಧಾನ ಸಂರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಏನು ಆ ಭೀಮ ನಡಿಗೆ ಪಥಸಂಚಲನವನ್ನ ಮಾಡಲಾಗಿದೆ. ಎಲ್ಲ ದಲಿತ ಪರ ಸಂಘಟನೆಗಳು ಸೇರಿದಂತೆ ಅನೇಕ ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಆ ಭೀಮ ಸೈನಿಕರು ಈ ಒಂದು ಜಾಥಾದಲ್ಲಿ ಅಂದ್ರೆ ಭೀಮ ನಡಿಗೆಯಲ್ಲಿ ಭಾಗವಹಿಸಿದ್ರು ಅಂತ ಹೇಳಬಹುದು. ಇದು ಕೇವಲ ಭೀಮ ನಡಿಗೆ ಆಗಿರಲಿಲ್ಲ, ಸಂವಿಧಾನವನ್ನ ರಕ್ಷಣೆ ಮಾಡ್ತೀವಿ, ಇದು ಆ ಸರ್ವಧರ್ಮದ ಭಾವೈಕ್ಯೆಯ ಒಂದು ಸಂದೇಶವಾಗಿತ್ತು. ನಮ್ಮ ನೀಲಿ ಶಕ್ತಿ ಏನು ಅನ್ನೋದನ್ನ ಏನಪ್ಪಾ ಅಂದ್ರೆ ನಾವು ತೋರಿಸ್ತೀವಿ ಅನ್ನುವಂತಹ ಮಾತನ್ನ ಸಂಘಟಕರು ಆಡ್ತಾ ಇದ್ರು. ಇದೇನು ಚಿತ್ತಾಪುರದ ಚಿತ್ತಾವಲಿ ಚೌಕ್ನಿಂದ ಏನು ಮಧ್ಯಾಹ್ನ 2:40ಕ್ಕೆ ಈ ಒಂದು ಭೀಮ ನಡಿಗೆ ಪ್ರಾರಂಭ ಆಗ್ತದ. ಇದು ಅಂಬೇಡ್ಕರ್ ವೃತ್ತ, ಮತ್ತು ಬಸವೇಶ್ವರ ವೃತ್ತ ಸೇರಿದಂತೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸುಮಾರು 2 ಕಿಲೋಮೀಟರ್ ಏನಪ್ಪಾ ಅಂದ್ರ ಈ ಒಂದು ಭೀಮ ನಡಿಗೆ ಪಥಸಂಚಲನ ಜರುಗಿತು. ಇದರಲ್ಲಿ ಸಂವಿಧಾನ ಪರ, ಅಂಬೇಡ್ಕರ್ ಪರ, ಬಹುಜನ ನಾಯಕರ ಪರ ಏನಪ್ಪಾ ಅಂದ್ರ ಘೋಷಣೆಗಳನ್ನ ಮೊಳಗಿಸಲಾಯಿತು. ನಾವು ಮೊದಲೇ ಹೇಳಿದಾಗೆ ಇದು ಒಂದು ಸರ್ವಧರ್ಮದ ಭಾವೈಕ್ಯತೆಯ ಸಂಕೇತವಾಗಿಯೇ ಈ ಒಂದು ಆಕರ್ಷಕವಾಗಿರ್ತಕ್ಕಂತಹ ಭೀಮ ನಡಿಗೆಯನ್ನ ಮಾಡಲಾಗಿದೆ. ವಿಶೇಷವಾಗಿ ಮಹಿಳೆಯರು ಬಿಳಿ ಏನು ಸಮವಸ್ತ್ರದ ಸೀರೆಯನ್ನ ತೊಟ್ಟು ಅದಕ್ಕೆ ಆ ನೀಲಿ ಬಾರ್ಡರ್ ಇರತಕ್ಕಂತ ಒಂದು ಶುಭ್ರವಾದಂತಹ ಬಟ್ಟೆಯನ್ನ ಧರಿಸಿ ಆ ಸರತಿ ಸಾಲು ನಡೀತಿರುವಂತದ್ದು ಆ ನೋಡುಗರ ಕಣ್ಣಿಗೆ ಆಕರ್ಷಕವಾಗಿತ್ತು. ಅದಲ್ದೇನೆ ಆ ಬಿಳಿ ಅಂಗಿ, ಕಾಕಿ ಪ್ಯಾಂಟು, ನೀಲಿ ಟೋಪಿಗೆಯನ್ನ ಸಹ ಇಲ್ಲಿ ಅನೇಕ ಜನರು ಏನಪ್ಪಾ ಅಂದ್ರ ತೊಟ್ಕೊಂಡಿರೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇತ್ತು. ಅತ್ಯಂತ ಶಿಸ್ತಿನಿಂದ 2 ಕಿಲೋಮೀಟರ್ ವರೆಗೆ ಏನಪ್ಪಾ ಅಂದ್ರ ಇಲ್ಲಿ ಹೆಜ್ಜೆಯನ್ನು ಹಾಕಿದ್ದಾರೆ ಭೀಮ ಸೈನಿಕರು. ಮಹಿಳೆಯರು ಸೇರಿದಂತೆ ಸಾರ್ವಜನಿಕರು ಆ ಪುಷ್ಪ ವೃಷ್ಟಿಗೈದು ಗೌರವಿಸಿದ್ರು ಈ ಒಂದು ಎಲ್ಲ ಜನರನ್ನ. ಜೆಸಿಬಿಗಳ ಮೇಲೆ ನಿಂತು, ರಸ್ತೆಗಳ ಪಕ್ಕದ ಬಿಲ್ಡಿಂಗ್ಗಳ ಮೇಲೆ ನಿಂತು ಏನಪ್ಪಾ ಅಂದ್ರ ಹೂವಿನ ಸುರಿಮಳೆಯನ್ನ ಸುರಿಸಲಾಗಿದೆ ಅಂತ ಹೇಳಬಹುದು. ಅದೇ ರೀತಿ ಸಾರ್ವಜನಿಕರು ಪಥಸಂಚಲನ ಸಾಗುವ ರಸ್ತೆಯ ಮಾರ್ಗದ ಇಕ್ಕಲುಗಳಲ್ಲಿ ನಿಂತು ಏನಪ್ಪಾ ಅಂದ್ರೆ ಸಂಭ್ರಮ ಸಡಗರವನ್ನ ಕಣ್ತುಂಬಿಕೊಂಡ್ರು ಅಂತ ಹೇಳ್ಬೋದು. ಈ ಪಥಸಂಚಲನ ಆದ ಬಳಿಕ ಏನಪ್ಪಾ ಅಂದ್ರೆ ಪಟ್ಟಣದ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಒಂದು ಬಹಿರಂಗ ಸಭೆಯನ್ನ ಕೂಡ ಮಾಡಲಾಗಿದೆ ಅನ್ನುವಂತಹ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಇದರ ಮಧ್ಯೆ ಏನಪ್ಪಾ ಅಂದ್ರ ಕೆಲವೊಂದಿಷ್ಟು ಜನ ಅದೇ ನಾನು ಯಥಾ ಪ್ರಕಾರ ಹೇಳುವ ಹಾಗೆ ತಮ್ಮ ಮುಕ್ಕಳಿಯಲ್ಲಿ ತಾವೇ ಬೆರಳು ಹಾಕೊಂಡು ಮೂಸಿ ನೋಡಿಕೊಳ್ಳುವಂತಹ ಜನ ಇದ್ದೇ ಇರ್ತಾರಲ್ಲ, ಇದು ಏನಪ್ಪಾ ಅಂದ್ರೆ ನಮ್ಮ RSS ನ ನೋಡಿ ಇವರು ಮಾಡಿದ್ದಾರೆ ಅನ್ನುವಂಥದ್ದು. ಮತ್ತು ಇದನ್ನ ಯಾವ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಪ್ರಚಾರ ಮಾಡಲಿಲ್ಲ, ಕಡೆಗೂ ನಮ್ಮನ್ನ ಏನಪ್ಪಾ ಅಂದ್ರೆ ಅನುಕರಣೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಕೆಲವೊಂದಿಷ್ಟು ಹಿಂದೂ ಪರ ಅಥವಾ ಯೂಟ್ಯೂಬ್ ಚಾನೆಲ್ಗಳ ಕೆಲವೊಂದಿಷ್ಟು ಜನರು ಹೇಳ್ತಾ ಇದ್ದಾರೆ. ಆದ್ರೆ ಅವ್ರು ಎಲ್ಲರಿಗೂ ಗೊತ್ತಿರ್ಲಿ, ಈ ದೇಶದ ಮೂಲ ಏನಪ್ಪಾ ಅಂದ್ರೆ ಈ ದೇಶದ ಮೂಲ ನಿವಾಸಿಗಳೇ ಬೌದ್ಧ ಧರ್ಮದ ಅನುಕರಣೆಯನ್ನ ಹಿಂದೂ ಧರ್ಮ ಮಾಡಿದೆ ಅನ್ನೋದು ಜಗತ್ ಜಾಹೀರಾಗಿದೆ. ಇವತ್ತಿರುವಂತಹ ಏನು ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಹಿಡ್ಕೊಂಡು ಅನೇಕ ದೇವಸ್ಥಾನಗಳನ್ನ ಮೂಲ ಬೌದ್ಧ ಧರ್ಮದ ಏನು ಬುದ್ಧ ವಿಹಾರಗಳಾಗಿದ್ದು ಅವುಗಳನ್ನೆಲ್ಲ ಏನಪ್ಪಾ ಬದಲಾವಣೆ ಮಾಡಿ ಹಿಂದೂ ಧರ್ಮದವರು ನಿರ್ಮಿಸಿದ್ದಾರೆ ಅಂತ ಹೇಳಿ ಮರೆಮಾಚುವಂತ ಸಂಗತಿ ತಮ್ಮೆಲ್ಲರಿಗೂ ಗೊತ್ತಿರುವಂತ ಸಂದರ್ಭದಲ್ಲಿ ಇದನ್ನ ಕೂಡ ನಾವೇ ಮಾಡಿದೀವಿ ಅನ್ನುವಂತಹ ಒಂದು ಏನಪ್ಪಾ ಅಂದ್ರ ನಮ್ಮಿಂದನೇ ಇವರು ಕಲಿತರು ಅನ್ನುವಂತ ಒಂದು ಗೌರವವನ್ನ ಪಡೆದುಕೊಳ್ಳಿಕ್ಕೆ ಕೆಲವೊಂದಿಷ್ಟು ಜನ ಹರಸಾಹಸ ಪಡ್ತಾ ಇದ್ದಾರೆ. ಆದ್ರೆ ಸಮತಾ ಸೈನಿಕ ದಳ ಸೇರಿದಂತೆ ಅನೇಕ ದಲಿತ ಪರ ಸಂಘಟನೆಗಳು ಕೂಡ ಈ ರೂಟ್ ಮಾರ್ಚ್ ಅನ್ನ ಮಾಡ್ತಾ ಇದ್ರು ಅನ್ನೋದನ್ನ ಕೆಲವೊಂದಿಷ್ಟು ಜನ ಮರ್ತಂತೆ ಕಾಣಿಸ್ತಾ ಇದೆ. ಒಟ್ಟಾರೆ ಚಿತ್ತಾಪುರದಲ್ಲಿ ಒಂದು ನೀಲಿ ಜ್ವಾಲೆ ಅಂತ ಹೇಳ್ಬೋದು, ಭೀಮ ನಡಿಗೆ ಅಂತ ಹೇಳ್ಬೋದು, ನೀಲಿ ಸಾಗರ, ನೀಲಿ ಶಕ್ತಿ ತನ್ನ ಪ್ರದರ್ಶನವನ್ನ ಮಾಡಿದೆ ಅಂತ ಹೇಳಬಹುದು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.
हाँ, बोलो बोलो.
ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸರ್ವರತ್ನ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸರ್ವರತ್ನ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸರ್ವರತ್ನ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಸರ್ವರತ್ನ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ.